ರಾಜ್ಯ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ವತಿಯಿಂದ ಶ್ರೀಮತಿ ಅನಿತಾ ಕೌಲ್ ಅವರ ಸ್ಮರಣೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ 2024. ಈ ಪ್ರಶಸ್ತಿ ಇಂದು ಬೆಂಗಳೂರಿನ ಬಿಎಂಎಸ್ ಕಾಲೇಜಿನ ಸಭಾಂಗಣದಲ್ಲಿ ಸಾಧಕರಿಗೆ ಪ್ರದಾನವನ್ನು ಮಾಡಲಾಯಿತು. ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ.ಆರ್. ಚಂದ್ರಶೇಖರ್ ಅವರು ಭಾರತದ ಅತ್ಯುತ್ತಮ ಪ್ರಶಸ್ತಿ ಪದ್ಮಶ್ರೀ ಪುರಸ್ಕೃತರು. ಇವರಿಂದ ಸಾಧಕರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಕೋಲಾರ ಜಿಲ್ಲೆಯ 9 ಶಿಕ್ಷಕರು ಈ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಆಯ್ಕೆಯಾಗಿರುತ್ತಾರೆ. ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಇತಿಹಾಸ ಉಪನ್ಯಾಸಕರಾದ ಶ್ರೀ ಜಿ ಗೋಪಿನಾಥ್ ರವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ನೀಡಲಾಗಿದೆ. ಅದೇ ರೀತಿ ಪವಿತ್ರರವರು ಮಾಲೂರು, ವೆಂಕಟರಮಣ ನಾಯಕ್ರವರು ರೋಣೂರು, ಚೈತ್ರ ಎಂಆರ್ ರವರು ಬಂಗಾರಪೇಟೆ, ಶಿವಕುಮಾರ್ ಬಿ ರವರು ರಮಣ ಮಹರ್ಷಿ ವಿದ್ಯಾಲಯ ಕೋಲಾರ, ತಾಯ್ಲೂರಪ್ಪರವರು ಮುಳಬಾಗಿಲು, ಅಫ್ಸರ್ ಪಾಷಾರವರು ಮುಳಬಾಗಿಲು, ಪ್ರಶಾಂತ್ ಎಂ ಬಿ ರವರು ಮಾಲೂರು ಹಾಗೂ ಮರಿಯಾ ಸಿಂಟಿಯಾರವರಿಗೆ ರಾಜ್ಯ ಕರ್ನಾಟಕ ಜ್ಞಾನ ವಿಜ್ಞಾನ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಜಿಲ್ಲಾಧ್ಯಕ್ಷರಾದ ಜಿ ಶ್ರೀನಿವಾಸ್ ರವರು, ಕೋಲಾರ ಜಿಲ್ಲಾ ಸಂಯೋಜಕರು ಜಗನ್ನಾಥ್ ರವರು, ರಾಜ್ಯ ಉಪಾಧ್ಯಕ್ಷರು ಡಾಕ್ಟರ್ ರಾಜು ನಾಯಕ್ ರವರು ಹಾಗೂ ರಾಜ್ಯ ಉಪಾಧ್ಯಕ್ಷರು ಡಾಕ್ಟರ್ ಮಹದೇವರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮಗೆ ತುಂಬಾ ಖುಷಿ ಆಗುತ್ತೆ. ಕಾರಣ ಏನು ಅಂತಂದ್ರೆ, ರಾಜ್ಯದಲ್ಲಿ 8 ಜನರಿಗೆ ಈ ಪ್ರಶಸ್ತಿ ಬಂದಿರೋದು ನಮ್ಮಲ್ಲಿ ಶಿಕ್ಷಕರೇ ಅಲ್ಲ, ಅವರು ಶಿಕ್ಷಕರು ವಿಜ್ಞಾನಿಗಳು ಹೌದು, ಜ್ಞಾನವಂತರು ಹೌದು, ವಿದ್ಯಾರ್ಥಿಗಳನ್ನ ತಯಾರು ಮಾಡೋ ಶಿಲ್ಪಿಗಳು ಅಂತ ಖುಷಿ ಆಗುತ್ತೆ.
ಹೇಳಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಈ ದಿನ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ. ನಮ್ಮ ಏನು ರಾಜ್ಯದ ರಾಜ್ಯಾಧ್ಯಕ್ಷರು ಬುದ್ಧಿವಂತರಿದ್ದಾರೆ, ಮೇಧಾವಿಗಳಿದ್ದಾರೆ, ವೈದ್ಯರಿದ್ದಾರೆ. ಭಾರತ ರತ್ನ ಪ್ರಶಸ್ತಿ ತಗೊಳ್ಳುವಂತ ಶ್ರೀ ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಳ್ಳುವ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸಮಿತಿಯಲ್ಲಿ ನಮ್ಮೆಲ್ಲ ಶಿಕ್ಷಕರನ್ನ ಗುರುತಿಸಿ ಗೌರವ ಕೊಟ್ಟಿದ್ದಕ್ಕೆ ಅವರಿಗೆ ಅಭಿನಂದನೆಗಳು. ಇದೇ ರೀತಿ not only Kolar, ಇಡೀ ಕರ್ನಾಟಕದ ಪ್ರತಿಯೊಬ್ಬರು ಕೂಡ ಖುಷಿ ಪಡುವಂಥದ್ದು ಮತ್ತು ಇಂಥದ್ದೊಂದು ಪ್ರಶಸ್ತಿ, ಅದು ನಮ್ಮ IAS, ex IAS officer Shrimati Anita Kaul ಹೆಸರಿನಲ್ಲಿ, ಹೆಣ್ಮಗು ಹೆಸರಿನಲ್ಲಿ ಕೊಡುವಂಥದ್ದು ನಮ್ಮ ಭಾಗ್ಯ. ತಗೊಂಡಿರುವಂಥ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ರಾಜ್ಯ ಸಮಿತಿಗೆ ಧನ್ಯವಾದಗಳು.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಕೊಡಮಾಡುವಂತಹ ಶ್ರೀಮತಿ ಅನಿತಾ ಕೌಲ್ ಸ್ಮರಣಾರ್ಥಕವಾಗಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ನನಗೆ ದೊರೆತಿರೋದು ತುಂಬಾ ಖುಷಿ ತಂದಿದೆ. ಮತ್ತೆ ಇನ್ನೊಂದೇನು ವಿಷಯ ಅಂದ್ರೆ, ಇಲ್ಲಿ ನಮ್ಮ ಅಧ್ಯಕ್ಷರು ಜಿ ಶ್ರೀನಿವಾಸ್ ಸರ್ ಅವರ ಒಂದು ಪ್ರೋತ್ಸಾಹದಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ವಿ ಮತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡ್ತಾ ಇದ್ವಿ. ಅದನ್ನೆಲ್ಲ ನಿಜವಾಗ್ಲೂ ಎಲ್ಲೋ ಗುರುತಿಸಿದೆ, ನಮ್ಗೆ ಈ ಸಂಸ್ಥೆ ಗುರುತಿಸಿದೆ. ಆ ಸಂಸ್ಥೆ ಮುಖಾಂತರ ಬಹುಮುಖ ಪ್ರತಿಭೆ ಅನ್ನೋ ಒಂದು ಹಿನ್ನೆಲೆ ಟೈಟಲ್ ಅನ್ನು ಸಹ ಕೊಟ್ಟು ಇವತ್ತು ಪ್ರಶಸ್ತಿ ಕೊಟ್ಟಿದೆ ಅಂದ್ರೆ, ನಿಜವಾಗ್ಲೂ ನಮ್ಗೆ ಇನ್ನೂ ಜವಾಬ್ದಾರಿ ಹೆಚ್ಚಾಗ್ತಾ ಇದೆ ಈ ಸೊಸೈಟಿ ಮತ್ತು ಈ ವಿದ್ಯಾರ್ಥಿಗಳನ್ನು ತಯಾರು ಮಾಡೋದಕ್ಕೆ ಅಂತ ನನಗೆ ಅನಿಸ್ತಾ ಇದೆ. ನಿಜವಾಗ್ಲೂ ಇದು ಭಾರಿ ಖುಷಿ ಪಡುವಂತ ಒಂದು ವಿಷಯವಾಗಿದೆ. ಇಷ್ಟು ಹೇಳೋದಕ್ಕೆ ಇಷ್ಟ.
ಮಾಲೂರು, ಕೋಲಾರ ಜಿಲ್ಲೆಯಿಂದ ಬಂದಿರೋದು. ನನ್ನ ಹೆಸರು ಪವಿತ್ರ, DPS ವಿದ್ಯಾಸಂಸ್ಥೆಯಿಂದ ಬಂದಿದ್ದೀನಿ. ಈ ಒಂದು ಪುರಸ್ಕಾರ ಏನಿದೆ ಅಂದ್ರೆ ನಮ್ಮ ಜವಾಬ್ದಾರಿನ ಹೆಚ್ಚಿಸುತ್ತೆ. ಯಾವತ್ತೂ ಟೀಚರ್ಸ್ ಅಂದಿದ ತಕ್ಷಣ ಅವ್ರ ಮೇಲೆ ಯಾವತ್ತೂ ಜವಾಬ್ದಾರಿ ಜಾಸ್ತಿನೇ. ಅವರ ನಮ್ಮ ಜವಾಬ್ದಾರಿನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ, ನಿಮ್ಮ ಕರ್ತವ್ಯಗಳಲ್ಲಿ ಇನ್ನೂ ಮಾಡ್ತಾ ಇರೋದಕ್ಕೆ ಇನ್ನೂ ಕೆಲವೊಂದು ಜಾಸ್ತಿ ಜವಾಬ್ದಾರಿಗಳನ್ನ ತಗೊಂಡು ಮುಂದುವರಿಸಿ ಅಂತ ಏನ್ ನಮ್ಗೆ ಈ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯಿಂದ ಈ ಪ್ರಶಸ್ತಿನ ನಮ್ಗೆ ಗುರುತಿಸಿ ಇವರು ಮಾಡಬಲ್ಲರು ಅಂದ್ರೆ ತುಂಬಾ ಪ್ರಶಸ್ತಿಗಳು ಯಾರ್ಯಾರಿಗೋ ಕೊಡ್ತಾರೆ, ಆದ್ರೆ ಈ ಟೀಚರ್ಸ್ನ ಅಂತ ಗುರುತಿಸಿ ಕೊಡೋದು ತುಂಬಾ ಕಮ್ಮಿ. ಅಂತಹದ್ರಲ್ಲಿ ನಮ್ಮನ್ನ ಗುರುತಿಸಿ ಇವತ್ತು ಏನ್ ಈ ಪ್ರಶಸ್ತಿನ ಕೊಟ್ಟಿದಾರೋ ಅದಕ್ಕೆ ನಾವು ಆಭಾರಿಗಳಾಗಿದ್ದೀವಿ.
ಈ ದಿನ ನಮಗೆ ರಾಜ್ಯ ಮಟ್ಟದ ಅನಿತಾ ಕೌಲ್ ಅವರ ಉತ್ತಮ ಪ್ರಶಸ್ತಿ ಪತ್ರವನ್ನು ಕೊಟ್ಟಿದ್ದಾರೆ. ಇದು ನಮಗೆ ತುಂಬಾ ಸಂತಸದ ಸುದ್ದಿ. ಯಾಕೆ ಅಂತ ಹೇಳಿದ್ರೆ, ನಾವು ವರ್ಷ ವರ್ಷ ಸಹ ನಾವು ನೋಡ್ತಾ ಇದ್ವಿ, ಕೆಲವೊಬ್ಬ ಬಹಳಷ್ಟು ಮಂದಿಗೆ ಉತ್ತಮ ಪ್ರಶಸ್ತಿ ರಾಜ್ಯ ಮಟ್ಟದ ಈ ತರ ಕೊಡ್ತಾ ಇದ್ರು. ಆವಾಗ ನಾವು ಸಹ ನಾವೊಬ್ಬ ಪ್ರೈವೇಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಪ್ರೈವೇಟ್ ಅಲ್ಲಿ ಸುಮಾರು 15 ವರ್ಷಗಳ ಕಾಲ ಕೆಲಸ ಮಾಡ್ತಾ ಇದ್ದೀನಿ, ಇನ್ನೂ ಸಹ ಮಾಡ್ತಾ ಬರ್ತಾ ಇದ್ದೀನಿ. ನಾವು ಅಂದ್ಕೊಳ್ತಾ ಇದ್ವಿ, ನಾವು ಬೇಕಾದಷ್ಟು ನಾವು ಕೆಲಸ ಮಾಡ್ತಾ ಇದೀವಿ, ನಮ್ಮನ್ನು ಯಾರು ಗುರುತಿಸ್ತಾ ಇಲ್ಲಲ್ಲ ಅಂತ ಒಂದು ಒಂದು ಇದಿತ್ತು ನಮ್ಮಲ್ಲಿ, ಕೊರತೆ ಒಂದು ಕಾಣ್ತಾ ಇತ್ತು. ಆ ಕೊರತೆನ ಇವತ್ತು ಈ ನಮ್ಮ ಜ್ಞಾನ ವಿಜ್ಞಾನ ಸಮಿತಿಯು ಆ ಕೊರತೆ ನೀಗಿಸಿದ್ದಾರೆ. ಇದರಲ್ಲಿ ನಾವು ಯಾರ್ದೇ ಹಸ್ತಕ್ಷೇಪ ಏನೂ ಇಲ್ಲ. ನಮ್ಮ ಕಾರ್ಯವನ್ನು ಗುರುತಿಸಿ ಪ್ರೈವೇಟು ಗೌರ್ಮೆಂಟ್ ಏನು ಇಲ್ದಿರ ಎಲ್ಲೆಲ್ಲಿ ಒಳ್ಳೆ ಒಳ್ಳೆ ಟೀಚರ್ಸ್ ಉತ್ತಮ ಕಾರ್ಯ ಮಾಡ್ತಾ ಇದಾರೋ ಅವ್ರನ್ನ ಗುರುತಿಸಿ ಇವತ್ತು ಕರೆದು ಸನ್ಮಾನ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಜ್ಞಾನ ವಿಜ್ಞಾನ ಸಮಿತಿಯ ಎಲ್ಲ ಮುಖ್ಯಸ್ಥರನ್ನು ಸಹ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ.
ನನ್ನ ಸೇವೆ ಅಂತ ಹೇಳಲ್ಲ, ಇದು ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ ಅಂತ ನಾನು ಹೇಳ್ತೀನಿ. ಈ ಒಂದು ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿಯನ್ನು ಗುರುತಿಸಿ ಇಂತಹ ಒಂದು ಅನಿತಾ ಕೌಲ್ ಹೆಮ್ಮೆಯ ಅಧಿಕಾರಿ ಆಗಿ ಕಾರ್ಯನಿರ್ವಹಿಸಿದಂತ ಅಂತವರ ಒಂದು ಹೆಸರಿನಲ್ಲಿ ಇವತ್ತು ನಾನು ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರುವಂತದ್ದು ನಿಜಕ್ಕೂ ಸಹ ನಾನು ಹೆಮ್ಮೆ ಅಂತ ಹೇಳ್ತೇನೆ. ಇದು ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು ಜೆ ಗೋಪಿನಾಥ್, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು, ಶ್ರೀನಿವಾಸಪುರ, ಇವರ ಧರ್ಮಪತ್ನಿಯಾಗಿರ್ತೀನಿ. ನಮ್ಮ ಪತಿಯವರಿಗೆ ಈ ವರ್ಷದ 2024ನೇ ಸಾಲಿನ ಶ್ರೀಮತಿ ಅನಿತಾ ಕೌಲ್ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ದೊರೆತಿರೋದು ಇಡೀ ನಮ್ಮ ಕುಟುಂಬಕ್ಕೆ ಬಹಳ ಖುಷಿಯನ್ನ ತಂದಿದೆ. ಇದು ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಬೆಳಗ್ಗೆ ವಿಶೇಷ ತರಗತಿಗಳು ಎಲ್ಲ ತಗೊಳ್ತಾರೆ. ರಜಾ ದಿನಗಳಲ್ಲಿ ಕೂಡ ಹೋಗಿ ವಿದ್ಯಾರ್ಥಿಗಳ ಬಗ್ಗೆ ಅತಿಯಾದ ಕಾಳಜಿಯನ್ನ ತೋರಿಸ್ತಾ ಇದ್ದಾರೆ. ಈ ಪ್ರಶಸ್ತಿ ಬಂದಿರೋದು ಅವರ ಒಂದು ಸಾಧನೆಯನ್ನು ಗುರುತಿಸಿರೋದು. ಅದು ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದಿರುವಂತಹ ಅವರು ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ ದೇಶವನ್ನ ನಿರ್ಮಾಣ ಮಾಡೋದ್ರಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಈ ಪ್ರಶಸ್ತಿಯಿಂದ ಮತ್ತಷ್ಟು ಪ್ರೋತ್ಸಾಹ ಸಿಗ್ಲಿ. ಅವರ ಕರ್ತವ್ಯ ಮತ್ತೆ ವೈಯಕ್ತಿಕ ಜೀವನ ಮತ್ತೆ ಪ್ರೊಫೆಷನಲ್ ಲೈಫ್ ಎಲ್ಲದರಲ್ಲೂ ಇನ್ನೂ ಸಕ್ಸಸ್ ಆಗಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೀನಿ ಸರ್. Thank you.
Audio Jungle.